ಸ್ವಾಗತ ನಾನು ನಜೀರ್ ಚೋರ್ಗಸ್ತಿ ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಮುಖ್ಯಾಳ ಗ್ರಾಮದಲ್ಲಿ ಮೂವತ್ತೊಂದನೆಯ ಅಜರತ್ ಅಲ್ಲಾವುದ್ದೀನ್ ಅನ್ಸಾರಿ ಹುರುಪ್ ಲಾಡ್ಲೆ ಮಶಾಕ್ ಉರುಸು ಮಹೋತ್ಸವ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವು ತಾಳಿಕೋಟಿ ಮುದ್ದೆಬ್ಯಾಳು ಹೋಗುವ ರಸ್ತೆಯಲ್ಲಿ ಹಜರತ್ ಅಲ್ಲಾವುದ್ದೀನ್ ಅನ್ಸಾರಿ ಹುರುಪ್ ಲಾಡ್ಲೆ ಮಶಾಕ್ ದರ್ಗಾ ಇರುತ್ತದೆ ಭಾವ್ಯಕತೆಯಲ್ಲಿ ಇದು ಒಂದು ಜಾತ್ರೆ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಸೇವೆ ಮಾಡುವ ಅವಕಾಶ ಈ ಜಾತ್ರೆಯಲ್ಲಿ ಕಂಡುಬರುತ್ತದೆ ಜಾತ್ರೆಯನ್ನು ಮುನ್ನುಡಿಸಿಕೊಂಡು ಬಂದ ದರ್ಗಾದ ಕಮಿಟಿಯ ಅಧ್ಯಕ್ಷರಾದ ಕಾಶಿಂ ಪಟೇಲ್ ಎಚ್ ಪಾಟೀಲ್ ಅವರು ಐದನೇ ದಿನಗಳವರೆಗೂ ನಡೆಯುವ ಜಾತ್ರೆ ದಿನಾಂಕ ಮೂರು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಗಂಧವಿರುತ್ತದೆ ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆವರೆಗೆ ಬಾಜ ಭಜಂತ್ರಿ ಕುದ್ರಿ ಕುಣಿತದೊಂದಿಗೆ ದರ್ಗಾಕ್ಕೆ ಗಂಧವನ್ನು ತಲುಪಿಸುವುದು ಮೂರನೇ ದಿನವೂ ದನಗಳ ಜಾತ್ರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ರಿವಾಯತ್ ಪದಗಳು ನಾಟಕ ಜಾನಪದ ಟಗರು ಕಾಳಗ ಕಬಡ್ಡಿ ಪಂದ್ಯಾವಳಿ ಉಚಿತ ನೇತ್ರ ತಪಾಸಣೆ ಕಾರ್ಯಕ್ರಮಗಳು ನಡೆಯುತ್ತವೆ ಹಜರತ್ ಲಾಳೆ ಮಶಾಕ್ ದರ್ಗಾದ ಐದು ದಿನಗಳ ನಿರಂತರ ಅನ್ನ ಪ್ರಸಾದ ಇರುತ್ತದೆ ಮುಖ್ಯಾಳ ಗ್ರಾಮದಿಂದ ಸುತ್ತಮುತ್ತಲಿನ ಗ್ರಾಮದ ಹಿರಿಯರು ಮಹಿಳೆಯರು ಯುವಕರು ಮಕ್ಕಳು ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಬಂದು ದೇವರ ದರ್ಶನ ಪಡೆದು ಪಾವನರಾಗುತ್ತಾರೆ ವರದಿ ನಜೀರ್ ಚೋರ್ಗಸ್ತಿ ಡಿ ಎಂ ಎಸ್ ನ್ಯೂಸ್ ತಾಳಿಕೋಟೆ फौज पर एक शेरनी भारी पड़ी शरे तो मुझे बेहद पसंद है मैं करता हूं इंशाल्लाह के सब पसंद करेंगे और पीछे जितने बैठे हैं चाचा ज़रूरत पई त नवाज़ो हुकूमत खे